ರಗಡೈತಿ ಆಸ್ತಿ, ಏನ್ ಮಾಡೋದು? ಆಸ್ತಿ ತಗೊಂಡು ಬೆಂಕಿ ಹಚ್ಚಿದ್ರು ಸೈ. ಅದ್ರಾಗ ನಾನು ಹೆಂಡ್ತಿ ಸತ್ತಾಳ ಸತ್ತಾಳ, ಆ ಮನಿ ಬಾಕ್ಲ ಹಾಕಿ ಎರಡೆರಡು ಕೀಲಿ ಜಡ್ದಿನಿ. ಯಾಕ? ನನ್ನ ಹೆಂಡ್ತಿ ನೆನಪಾಗಬಾರ್ದು ಅಂತೇಳಿ. ಅದ್ರಾಗ ನಾನು ಹೆಂಡ್ತಿ ಇದ್ದಾಗ ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಚಂತನ ಒಳಗ ಮಕ್ಕೊಂತಿದ್ದೀವಿ. ಏನ್ ಮಾಡುದು? ಅಂಥದ್ರಾಗ ನನ್ನ ಮಗ ವಯಸ್ಸಿಗೆ ಬಂದಾನ. ಏನ್ ಮಗನ ಮದ್ವೆ ಮಾಡ್ಲ್ಯೋ, ಏನ್ ನಾನ ಮಾಡ್ಕೊಳ್ಳ್ಯೋ? ಅಲ್ಲ, ನಾನು ರಗಡು ಮಂದಿ ಹೆಣ್ಮಕ್ಳು ಕರ್ಕೊಂಡು ಬಂದು ಮಕ್ಕೊಂಡಿನಿ. ಒಂದಿನ ಯಾಕೆಪ್ಪ ಇವ್ರನ್ನ ಯಾಕೆ ಕರ್ಕೊಂಡು ಮಕ್ಕೊಂಡಿ ಅಂತ ಕೇಳಿಲ್ಲ ಮಗ. ಒಂದ್ ನಮೂನಿ ಶಾಣೆ ನನ್ನ ಮಗನೇ ಅದಾನೇನಂತೀನಿ ನಾ ಕೇಳಾರ್ದಕ್ಕ. ನನಗ ಅನಸ್ತದ ಹೆಣ್ಮಕ್ಳ ಮೇಲೆ ಹಂಬಲರ ಐತೆ ಇಲ್ಲೋ ನನ್ನ ಮಗ ಅಂತೀನ. ಅಲ್ಲ, ಒಟ್ಟು ಹೆಣ್ಮಕ್ಳು ಯಾರ ಬಂದ್ರು ಅವ್ರನ್ನ ಒಂದ್ ಜರ ಕಣ್ಣೆತ್ತಿ ನೋಡಂಗಿಲ್ಲ, ಮಾತಾಡ್ಸಂಗಿಲ್ಲ, ಅವ್ರ ಸನಿಯಕ್ ಹೋಗಂಗಿಲ್ಲ. ಒಟ್ಟ ಹೆಣ್ಮಕ್ಳಂದ್ರ ದೂರ ಇರ್ತಾನ ಮಗ. ಅಂತದ್ರಾಗ ಈಗ ಎಲ್ಲಿ ಹೋಗ್ಯಾನೋ ಏನು?
ನಮ್ಮಪ್ಪ ಎಟ್ಟು ಹುಚ್ಚಿರ್ಬೇಕು. ಅಲ್ಲ, ನಾ ಅಂತೂ ಬಿಡ್ರಿ ವಯಸ್ಸಿಗೆ ಬಂದೀನಿ, ನನ್ನಂತೂ ಕಬ್ರೇ ಇಲ್ಲ ಮಗನಿಗೆ. ನಮ್ಮವ್ವ ಸತ್ತೇ 5-6 ವರ್ಷ ಆಗಿ ಹೋಯ್ತು. ನಮ್ಮಪ್ಪ ಎಂಥ ದೇವ್ರಂತ ಮನುಷ್ಯ, ಒಟ್ಟೆ ಹೆಣ್ಮಕ್ಳ ಮ್ಯಾಗ ಹಂಬಲಿಲ್ಲ ನೋಡವ್. ಇನ್ನೊಂದು ಮದುವೆ ಆಗ್ಬೇಕು ಅನ್ನೋ ವಿಚಾರ ಇಲ್ಲ ಅವಂದು ಬಿಡ್ರಿ ಬೆಂಕಿ ಹತ್ತಲ್ಯಾಕ. ವಯಸ್ಸಿಗೆ ಬಂದ ಮಗ ನಾ ಮನ್ಯಾಗ ಅದೀನಿ, ನೀರೇ ಮಾಡ್ಕೋತ ಒಂದು ಮಾತ್ರ ಅತಾನ ಇವನು. ಅವನು ಅಪ್ಪನ ಹೆಂಗೆ ಕೇಳೋದು ಅಂತ ನಾ ನಾಚಿ ಬಿಡ್ಲಾತೀನಿ. ನನಗಂಜ ಅವ ಹೆಂಗೆ ಕೇಳ ತಮ ಸುಮ್ ಕುಂಡ್ರತಾನ. ಇಬ್ಬರು ನಡ್ಬಾರ್ಕ ಹೆಂಗೆ ಹೆಂಗೆ ಕೇಳೋದು ಅನ್ನೋದ್ರಾಗ ನಮ್ಮ ಜೀವನ ಹಾಳಾಗಿ ಹೊಂಟೈತಿ. ನಾನು ಏನಾರೇ ಕೇಳ್ಬೇಕತ್ತೀನಿ, ಗಸಕ್ಕನೇ ಎದೆ ಹೊಡ್ಕೊಂಡಂದ್ರ ನನಗೆ ತಡ್ಕೊಳ್ಳೋದಾಗಂಗಿಲ್ಲ. ಮತ್ತು ಆ ಮಗನ ಒಯ್ದು ಅಡ್ಮಿಟ್ ಮಾಡಬೇಕು. ಮೊದಲ ಈಗ ಒಂದ್ಸಲ ಹಾರ್ಟ್ ಆಪ್ರೇಷನು ಆಗೈತಿ ಅವಂದು. ಇವನು ಅವ್ನು ತಾರೆ ಹೋಗಿ ಮಾಡ್ಕೊಂಡು ಬಂದಂದ್ರೆ ಸುಮ್ಮನೆ ಎಂಥದ್ದು ಹಾಕಿರಲ್ಲ ಕಕಿರಿ ಮಾಡಿರ್ತಾವ. ಒಂದು ಬಿಸಿ ರೊಟ್ಟಿ ತಿನ್ಬೇಕಂದ್ರೆ ಹುಚ್ಚಿಡ್ದಂಗೆ ಆಗಿಬಿಟ್ಟದ್ರಿ. ರಗಡ ಆಸ್ತಿದಾರದೇವ್ ನಾವು ಕರೆ. ಏನು ಮಾಡೋದು, ಮಧ್ಯಾಹ್ನದಾಗ ಸಾಲಿ ಗಂಟೆ ಹೊಡಿತಪ್ಪ ಅಂದ್ರೆ ಹೋಗಿ ಹುಡುಗರು ಕೂಡ ಅನ್ನ ಸಾರ ತಿಂದು ಬರ್ಲಾತದ. ಕಬರಿಲ್ಲ ಮಗನಿಗೆ. ಇವತ್ತು ನಾನೇ ಹೇಳ್ಬಿಡ್ತೀನಿ ಅವಂಗ, ನೀರೇ ಮಾಡ್ಕೊ ಇಲ್ಲ ನನಗ್ರೇ ಮಾಡತ್ ಹೇಳಿ. ತಲೆ ಕೆಟ್ಟ ಹೋಗ್ಯದ.
ಯಾವ ನಮ್ಮನ್ನ ಇಬ್ಬರನ್ನು ಕರ್ಕೊಂಡ್ ಎಲ್ಲಿ ಹೊಂಟಿ ನೀನ?
ಇಲ್ಲ ಬಾಜಾರ್ ಮಾಡ್ಕೊಂಡ್ ಬರೋನ್ ಬಾ.
ಯಾವ ಯಾವ ಅಲ್ಲಿ ಹೊಂಟಲ್ಲ ನಮ್ಮ ಅಪ್ಪನ ಗತ್ಲೆ ಕಾಣಲ್ಲ ಅವ. ಅವ್ ನೋಡೋಣ ನಮ್ಮ ಅಪ್ಪ ನನಗ್ ಬರ್ತಾನ ನನಗ.
ನಿಮ್ಮ ಅಪ್ಪನ್ ಸುದ್ದಿ ತೆಗಿಬೇಡ. ನಿಮ್ಮ ಅಪ್ಪನ್ ಸುದ್ದಿ ತಗದ್ ತಗದನ್ ರಾತ್ರೆಲ್ಲ ನಿದ್ದೆ ಹತ್ತಾತಿಲ್ಲ ನಂಗ. ಹಿಂಗಾಗಿ ನಿದ್ದೆ ಅನ್ನೋದ ಸುಟ್ಟ ಹೋಗೇತಿ.
ಯಾವ ಈಗ ಮಾರ್ಕೆಟ್ ಹೊಂಟಿಲ್ಲ, ಅಪ್ಪ ಇಲ್ಲಕ ಮನಿ ಬಣ ಬಣ ಆಗೈತೆ. ಮಾರ್ಕೆಟ್ ಹೊಂಟಿವಿ, ಅಲ್ಲೇ ಅಪ್ಪನ್ ತಂದ್ ಬಿಡ್ನು. ಈ ವಾರ ಸಂತಿನ ಬೇಡ.
ಯವ್ವ, ಅಪ್ಪ ಏನ್ ಮಾರ್ಕೆಟ್ ನಾಗ ಸಿಗ್ತಾನ? ಹಂಗೆಲ್ಲಾ ಮಾತಾಡ್ಬಾರ್ದವ, ಇನ್ನ ಸಣ್ಣಕ್ಕಿದೀನಿ.
ಹೌದವ, ಅಪ್ಪನ್ ತರುಣ ನಾ ದೊಡ್ಡ ಆಗುತ್ತನ ಇಟ್ಕೊಳ್ಳೋಣ. ನಾ ದೊಡ್ಡ ಆಗಿ ದುಡ್ದು ಹಾಕ್ತೀನಿ, ಅವಾಗ ಕಳಿಸ್ಬಿಡುಣ.
ಹಂಗಲ್ಲೋ ತಮ್ಮ, ಒಮ್ಮೆ ಇಟ್ಕೊಂಡ್ರ ಬಿಡ್ಲಾಕ ಆಗಂಗಿಲ್ಲ, ಒಮ್ಮೆ ಬಿಟ್ರ ಕೂಡ್ಲಾಕ ಆಗಂಗಿಲ್ಲ.
ಒಳಗೊಮ್ಮೆ ಅಪ್ಪಾಗ ಎರಡೆರಡು ತಿಂಗಳು ಬಿಟ್ಟು ಬಿಟ್ಟು ಕೊಡ್ತಿದ್ದೆ.
ಏ ನನ್ನ ಸತ್ಯನಾಥ ಆಗ್ಲಿ, ಅವಾಗ ಜಗಳ ಮಾಡ್ತಿದ್ವಿ ಕೂಡ್ತಿದ್ವಿ, ನಿನಗೇನ್ ಮಣ್ಣು ಗೊತ್ತಾಕತ್ತೀನಿ ಬಾ.
ನೋಡ್ರಿ, ಇಂಥ ಸಣ್ಣ ವಯಸ್ಸಿನಾಗ ಮದುವೆ ಮಾಡ್ಕೊಂಡು ಎರಡು ಮಕ್ಳು ಹಡದಳು. ಪಾಪ, ಸಣ್ಣ ವಯಸ್ಸಿನಾಗ ದೇವ್ರ ಗಂಡನ ಕಸ್ಕೊಂಡ. ಅಲ್ಲ, ಏನೇ ಆಗ್ಲಿ ಹೆಣ್ಮಕ್ಳಿಗೆ ಗಂಡ ಅನ್ನೋದು ಬಹಳ ಅಮೂಲ್ಯವಾದ ವಸ್ತು. ಗಂಡ ಬೇಕೇ ಬೇಕು. ಪಾಪ ಆಕಿ ಹಣಿ ಬರ್ದಾಗ ದೇವ್ರ ಹಿಂಗೆ ಬರ್ದ್ರ ಏನ್ ಮಾಡಕ್ ಆಗ್ತೈತಿ? ಏನು ಆ ತಂಗಿ, ಮಕ್ಕಳನ್ನ ಕರ್ಕೊಂಡು ಯಾಕಡೆ ಹೊಂಟೇವ?
ಶಾಲ್ಯಾಗ ಏನೋ ಫಂಕ್ಷನ್ ಐತಂತ ಇವ್ರು ಟೀಚರ್ ಏನೋ ಹೇಳ್ಯಾರಂತ, ಹಿಂಗಾಗಿ ಹುಡುಗರಿಗೆ ಅರ್ಬಿ ತರಕ್ ಮಾರ್ಕೆಟಿಗೆ ಹೊಂಟಿದ್ದೆ ನೋಡು.
ತಂಗಿ, ನಿಂಗ್ ನೋಡಿದ್ರ ನನಗೆ ಬಹಳ ಸಂಕಟ ಆಗ್ತೈತಿ ನೋಡವ್ವ. ಯಾಕಂದ್ರ ಸಣ್ಣ ವಯಸ್ಸಿನ ಗಂಡನ ಕಳ್ಕೊಂಡಿ. ತಂಗಿ, ನೀ ಏನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರ ನಾನು ನಿನಗೊಂದು ಮಾತು ಹೇಳ್ತೀನಿ, ಕೇಳ್ತೇನವ?
ಹೇಳಣ್ಣ.
ಏನಿಲ್ವಾ, ನನಗ್ ಬಹಳ ಬೇಕಾದ ಮನುಷ್ಯ ಅದಾನ ಒಬ್ಬ, ಬಹಳ ಶ್ರೀಮಂತ ಅದಾನ. ನೀ ಹ್ಞೂ ಅಂದ್ರ ಅವನ ಜೊತೆ ಮದ್ವಿ ಮಾಡ್ಬೇಕು ಅಂತ ಮಾಡೀನಿ.
ನಮ್ಗೆಲ್ಲ ಯಾಕಣ್ಣ ಇವ್ ಮಕ್ಕಳ ಮುಂದೆ ಇದೆಲ್ಲ?
ನೋಡವ್ವ, ಮಕ್ಳೆಲ್ಲ ಅಪ್ಪ ಅಪ್ಪ ಅನ್ನಗತ್ತವ, ನೀ ಯಾಕೆ ಗಪ್ಪ ಆತಿ? ಒಂದ್ ಮಾಡ್ಕೋ, ಏನಾಗುದಿಲ್ಲ. ಹೆಣ್ಣಿನ ಬಾಳ ಬಹಳ ಗೋಳ ಆತೈತಿ ಗಂಡಿಲ್ಲ ಅಂದ್ರ.
ಆಯ್ತ್ ಬಿಡಣ್ಣ, ನೀನು ಇಷ್ಟ ಹೇಳಾತಿ, ಮಕ್ಳು ಇಷ್ಟೆಲ್ಲ ಹೇಳಾತಾರ ಅಂದ್ಮೇಲೆ ನಾ ಮದ್ವಿ ಮಾಡ್ಕೋತೀನಿ ತಗೋಣ.
ಎಷ್ಟಾದ್ರ ಸಾಕ್ ನೋಡವ್ವ. ಇವತ್ತ ಹೋಗಿ ಅವ್ರ ಜೊತೆ ಮಾತಾಡಿ ಮದ್ವೆಗೆ ಒಪ್ಪುವಂಗ ಮಾಡ್ತೀನಿ. ನೋಡ್ ತಂಗಿ, ಮನುಷ್ಯ ಎಲ್ಲ ಭಾರಿ ಅದಾನ, ಬ್ಯಾಟ್ರಿ ಇಲ್ಲ. ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ನಿನಗ ಸರದು ಕುಂದ್ರು ಸರಿ ಅನ್ನೋದಿಲ್ಲ ಆ ಮನೆಗೆ ಯಾರು, ಅಷ್ಟ ಆರಾಮಾಗಿರ್ತಿ. ಆಯ್ತಾ?
ಆಯ್ತಣ್ಣ.
ಆಯ್ತಲ್ರಿ, ನೀವು ಹೋಗಿ ಮಾತಾಡಿ ಫಿಕ್ಸ್ ಮಾಡ್ರಿ, ನಾ ನಮ್ಮ ಅವ್ವನ್ ಕರ್ಕೊಂಡ್ ಬರ್ತೀನ್ರಿ. ನಮಗ ಅಪ್ಪ ಬೇಕ್ರಿ.
Okay okay.
ನೋಡ್, ನಮ್ಮಪ್ಪ ಮಾರಿ ಅಡ್ಸಾನ್ ಮಾಡ್ಕೊಂಡ್ ಕೂತಾನ ನೋಡು. ನನಗ ಅನಸ್ತದ ನಂದ ಚಿಂತೆಗೆ ಇವ ಊಟಾನೇ ಮಾಡಿರ್ಲಕ್ಕಿಲ್ಲ ಇವತ್ತು. ಯಪ್ಪ, ಊಟಾರೇ ಮಾಡಿ ಇಲ್ಲಿ?
ಏನ್ ಉಣ್ತಿ ಬಿಡಪ್ಪ, ನೀ ಬರ್ತಿ ಅಂತೇಳಿ ಗಂಗಾಳ ಹಂಗ ಇಟ್ಕೊಂಡ್ ಕುಂತೀನಿ.
ಎಷ್ಟ್ ದಿನಾರೇ ಗಂಗಾಳ ಖಾಲಿ ಇಟ್ಕೊಂಡ್ ಕುಂದಿರ್ತೀವಪ್ಪ ನೀ? ಸಾಕಾಗೈತಿ ನನಗ ನಿನ್ ಸಂಬಂಧ.
ಸಾಕಾಗ್ಯದ ಅಂದ್ರೆ ಏನ್ ಮಾಡ್ಲಿ?
ಏ, ಏನ್ ಮಾಡ್ಲಿ ಅಂದ್ರ, ಅಲ್ಲ ಬೆಳದಿ ನಮನಿ ಲೈಟ್ ಕಂಬದ ಗತ್ಲೆ ನಿಂತನ, ಕಣ್ ಮುಂದ್ ಅಡ್ಡಾಡ್ತಾನ ನಾಲ್ಕೈದ್ ಸಲ, ದಿನಕ್ಕೆ ನಾಲ್ಕೈದ್ ಸಲ. ಏನ್ ನಾ ನಿನ್ ಕಣ್ಣಿಗೆ ಬೀಳವಲ್ನೆ? ಹೋಲ್ ಬಿಡು, ನಂದ್ ಹಾಳಾಗಿ ಹೋಗಲಾಕ. ಇವ್ನವ್ ನೀರೇ ಒಂದ್ ಮದುವೆ ಮಾಡ್ಕೊ ಅಂದ್ರ ನೀನು ಅದಕ್ಕೂ ತಯಾರಿಲ್ಲ. ನನಗ್ ಮದ್ವಿ ಮಾಡಂದ್ರ ನೀ ಅದಕ್ಕೂ ಹ್ಞೂ ಅನ್ನಕ್ ತಯಾರಿಲ್ಲ.
ಯಾರು ಮಾಡ್ಕೊಂತಾರ್ಲೆ ನನ್ನ?
ನಾವು
ಏನಾಯ್ತಂತ ಮಾಡ್ಕೋಬೇಕು ಮುದುಕನ್ನ.
ಮತ್ ನಿಂದ್ ಮಾಡ್ಕೊಳಿಕ ಬಿಡು, ನೀರೇ ಎಲ್ರಿ ಒಂದ್ ಕನ್ಯಾ ತಗದ್ ನನಗ್ರೆ ಮಾಡ. ಆಕಿ ಕೈಯಾಗ ಒಂದ್ ಬಿಸಿ ರೊಟ್ಟಿ ತಿನ್ ಸಾಯಕತಿ ಮುಪ್ಪಿನ ಕಾಲಕ್ಕ.
ಹಾ, ಏಟ್ ಅರ್ಜೆಂಟ್ ಆಗ್ಯದ್ಲೇ ನಿನಗ?
ಅವನು ಯಾರು ಯಪ್ಪ, ಅದಕ್ಕ ನನಗ ಅರ್ಜೆಂಟ್ ಇಲ್ಲತ್ತ ನಿನ್ ಕೈ ಮುಗಿದ್ ಕಾಲ್ ಬಿದ್ದು ಹೇಳತ್ತನ. ನೀನ ಇನ್ನೊಂದ್ ಮಾಡ್ಕೊ, ಆಕಿ ಎಂತಕ್ಕೆ ಆಗಿರ್ಲಾಕ ಮಾಡ್ಕೊ. ನಮಗೊಂದ್ ಬಿಸಿ ರೊಟ್ಟಿ ಮಾಡಿ ಹಾಕಿದ್ರ ಸಾಕಾಗೈತಿ. ಇವನವನ್ ಅದ ಭುವನಿ ತೊಳೆದಾಗೋದು ಹೊಳ್ಳಿ ಅದ್ರಾಗ ಅಕ್ಕಿ ಕುದಿಸೋದಾಲತ್ತೈತಿ ನಮ್ ಪರಿಸ್ಥಿತಿ.
ನಾನು ರಗಡ ಪ್ರಯತ್ನ ಮಾಡಾಕತ್ತೀನಿ, ಹುಡ್ಕ್ಯಾಡಕತ್ತೀನಿ. ಸುಖವಾಗಿರ್ಬೇಕು ಸುಖವಾಗಿರ್ಬೇಕು, ಮೆತ್ತಂದು ತಿನ್ಬೇಕು ಮೆತ್ತಂದು ತಿನ್ಬೇಕಂತ. ಅದು ಮೆತ್ತಂದು ತಿನ್ನು ಹಣೆ ಬರೋ ಇಲ್ಲ ಅಂತು.
ಅಂದ್ರ ನನ್ನ ಸಂಬಂಧ ಹುಡ್ಕ್ಯಾಡ್ಲತ್ತೆ ಯಪ್ಪ.
ಅಲ್ಲ, ನನ್ನ ಸಂಬಂಧ.
ಬಿಡು ನನಗ ಯಾವಾಗ ಸುಖ ಆತ ನಿನ್ನ ಬಾಯಾಗ ಬಂದಿತ್ತು, ನೀನ ಹೆನಕ್ ಇಟ್ಕೋಬೇಕಂತ ಮಾತಾಡ್ಲತ್ತಿ. ನೀರೇ ಮಾಡ್ಕೊರ್ ಹೋಯಪ್ಪ, ಎಲ್ಲರ ಹುಡ್ಕ್ಯಾಡ್ಕೊಂಡ್ ಹೋಗಿ.
ಆತಾಳ.
ನನಗೇನ್ ಗೊತ್ತಿಲ್ಲ ನೋಡಪ್ಪ, ಆಯ್ತಿಲ್ಲ ಹೋಯ್ತಿಲ್ಲ ಅನ್ನೋದು ನಾ ಕೇಳವಲ್ಲ ಈಗ.
ಹಾ,
ನನಗೆ ಈ ವಾರದಾಗ ನೀರೇ ಆಗ್ಬೇಕು ಇಲ್ಲ ನಾರೇ ಆಗ್ಬೇಕು ನೋಡು, ನನಗ ತಡ್ಕೊಳ್ಳೋದಾಗವದ್.
ನಾನು ಸಿಗ್ಲಿಲ್ಲ ನೀ ಹುಡುಕಾಡ್ಕೊಂಡು ತೊಂಬ.
ನಾವು ನಡ ಕೂದಲು ಜಡಿಗಟ್ಟೆ ವೆಟ್ಟತ್ ಕೈಲಿ ಹಾಕೋತ್ ಕುಂದ್ರಲಿಲ್ಲ.
ಯಾಕ ಹಣಿಗೆ ಆಡವಲ್ಲ ಅಂತ ಎಲ್ಲ ಕೂದಲಕ್ಕ ಎಣ್ಣೆ ಹಚ್ಚಿ ಬಾಚ್ಕೋ, ಸುದ್ದ ಆಗ್ತದ. ನಿನಗೆ ಇಟ್ಟು ಬಿಡು ಅಂತ ಯಾ ಚೋದಿ ಮಗ ಹೇಳ್ಯಾನ?
ಏನ್ ಎಣ್ಣೆ ಹಚ್ಚಿಕೋತಿ, ಒಂದು ಹನಿಗೆ ನೆಟ್ ಗೊಳಿವಲು, ಲಟ್ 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 ಮುರಿದ್ ಮುರಿದು ಹೊಂಟಾವ್.
ಹಾ, ಮುರಿತಾವಲೆ ನಿನ್ನ ಕೂದಲಕ್ಕೆ ಯಾವ್ದು ತಡೆಯಂಗಿಲ್ಲ, ಹೊಸು ಮುರಿದ ಹೋಗ್ತಾವು.
ಆ ಹನಿಗಿಗೆ ಬೆಂಕಿ ಎತ್ತಲಕ್ಕ, ನನ್ನ ಕೂದಲ್ಕು ಬೆಂಕಿ ಎತ್ತಲಕ್ಕ. ಈಗ ನಾ ಏನ್ ಹೇಳತನ ಅಟ್ಟ ಕೇಳೋದು, ಈ ವಾರದಾಗ ನೀರೇ ಮದ್ವಿ ಮಾಡ್ಕೋಬೇಕು ಇಲ್ಲ ನನಗ್ರೇ ಮದ್ವಿ ಮಾಡ್ಬೇಕು.
ಏನು
ಹಾ ಹೇಳ್ತ ನೋಡಿ ಈಗ.
ಆತಾಳ, ಹಂಗ್ಯಾಕ ಒಂಟ್ಗಾಲಿನ ಮೇಲೆ ನಿಂತಿಲಿ? ನಂದಾಗೋ ತನಕ ಜರ ಸಮಾಧಾನ ಮಾಡು, ನಿಂದು ಮಾಡ್ತೀನಿ ಅಂತ.
ಯಾಕ್ರೋ ಏನಾಗೈತಿ? ನಾ ನಿಮ್ಮ ಸಂಬಂಧ ಕನ್ಯಾ ನೋಡ್ಕೊಂಡು ಬಂದೀನಿ, ದಿನ ಜಗಳಾಡ್ಕೋತೆ ಕುಂದಿರ್ತಿರಲ್ಲ ಬರೇ. ಮುಂದಿಂದ ಆಗ ಹೋಗೋದ್ ವಿಚಾರ ಮಾಡ್ರಿ ಜರ.
ಯಾರು ನನಗ ನೋಡಿ ಅನ್ ಕನ್ಯಾ?
ಕನ್ಯಾ ನೋಡೀನಿ, ಹೇಳ್ತೀನಿ, ಯಾರ ಮಾಡ್ಕೋರಿ ಅಂತ ಹೇಳತ್ತೀನಿ.
ಹಾ ಅವಂಗ ಹೇಳ ಮೊದಲ, ಅವಂಗ ಹೇಳ.
ಒಂದೇ ಕನ್ಯಾ ಐತಿ, ಒಂದೇ ಕನ್ಯಾ ಐತಿ, ನನಗ ನನಗ ಅನ್ಬೇಡ್ರಿ, ಒಬ್ರು ಹೇಳ್ರಿ ಯಾರ.
ಅವ್ನು ಎಷ್ಟು ಹವ ಹರಿತಾನ ನೋಡಿ ಅವ್ನು. ನನಗ್ ನೋಡಿ ಏನು ಕನ್ಯಾ ಅಲ್ಲ, ಕನ್ಯಾ ತೋರ್ಸ ಅವ್ರು ನೋಡಿನ ಹೇಳಕ್ ಬಂದಾರ. ಆಯ್ತಪ್ಪ ಮಗನ ಮಾಡತ್ ಬಾಯಿಗೆ ಬರುವಾತ. ಅವ್ನು ಒಯ್ದು ನನಗ್ ನೋಡಿ ಎದೆ ಎದೆ ಬಡ್ಕೋತಾನ, ಬತ್ತಿಗೆ ಬಡ್ಕೊಂಡ್ ಸತ್ತಿ ನೀನು. ಅವ್ನು ಮೊದಲ ಹಾರ್ಟ್ ಆಪರೇಷನ್ ಆಗೈತಿ ಅಂತ ಅವನ ಹೆನಕ ಹಿಡ್ರಿ ತಂದ ನಾವು ಕೊಂಡಿರ್ತೇವೆ ಹೊಯ್ಕೋತ್ ಹಂಗ.
ಆತಾಳೆ ನಿನ್ ಏ ನೀನ ಮಾಡ್ಕೋ, ನೀ ಮಾಡ್ಕೋ.
ಬೇಡ ನೀ ಮಾಡ್ಕೋ. ಇಲ್ಲ ಅವ್ರು ನಿನಗ ಅಂದಾರ ಅಂದ ಬಳಕ ಹೆಣ್ಮಕ್ಳು ಮಾರಿ ನೋಡಂಗಿಲ್ಲ.
ಹಾ,
ನಿನ್ನ ಹೆಸರ ಮ್ಯಾಗ ತಂದಾರ ಅವ್ರು, ನಿನ್ನ ಹೆಸರ ಮ್ಯಾಗ ಹೊಯ್ಕೋತ್ ಹೋರೆ ಕಡೆ.
ನೋಡಂಗಿಲ್ಲ ನೀ ಮಾರಿ.
ಆತ್ ಬಿಡ್ರಿ, ನಾನೇ ಬ್ಯಾರೆ ಕಡೆ ತೋರಿಸ್ತೀನಿ.
ಏ ಹಂಗ ಮಾಡ್ಬೇಡ್ರಿ. ಅಲ್ಲ ಪಾಪ ಅಲ್ಲಿ ನಿಲ್ತಾನ ಬಂದ್ರಿ, ಅದ್ ಏನೈತಿ ಹೆಂಗೈತಿ ಮೊದಲ ನಮ್ಮ ಅಪ್ಪಗೆ ಹೇಳ್ರಿ, ಹಿಂದಾಗಡೆ ನಾನು ವಿಚಾರ ಮಾಡೋಣ.
ಆತು ಹಿರಿಯರ, ನೀವು ಬರ್ರಿ ಕಡೆ ಅದೊಂದ್ ಜರ.
ಹಾ, ಚಲೋ ಆತಪ್ಪ. ನನ್ನ ಮಗಗ ಅವು ಅಂಡ್ತಾಳ. ಹೆಂಗ ಕನ್ಯಾ ಬೇಷದ
ಹುಡುಗಿ ಚಲೋ ಅದ, ಎರಡ್ ಮಕ್ಳು ಅದಾವ, ಆದ್ರ ಹುಡುಗಿ ನೋಡ್ಲಾಕ ಬಹಳ ಸುಂದರ ಅದಾಳ.
ಆತ್ ತಗೋ, ಅವನು ಒಬ್ಬನ ಅದನ್ನ ಆಡಿಸ್ಕೊಂತ ಕೊಡ್ತಾನ. ಮತ್ತೇನೈತಿ
ಹಂಗಾದ್ರ ಮಾತುಕತೆ ಮಾತಾಡಿ ಮುಗಿಸ್ಬಿಡ್ರೆ.
ಮುಗ್ಸಕ್ ಅನ್ನಕೇನೋ, ಮುಗಿಸೇ ಬಂದ್ಬಿಡು.
ಅವ್ರ ಕಡೆ ಅಂತೂ ಯಾರು ಇಲ್ಲ, ಅವ್ರ ಕಡೆ ಅವ್ರ ಪರವಾಗಿ ನಾ ಒಬ್ಬನೇ ಬರೋದು.
ಹಾ ಹಾ, ನೀನ ಬರೋ ಅಲ್ಲ,
ನಿಮ್ಗೆ ಒಪ್ಪಿಗೆ ಕೊಟ್ರ ಸಾಕು.
ಸಾಕ್ ಸಾಕು. ನಿನ್ನ ಮಗಳ ಇದ್ದಂಗ ಅದಾಳಿಲ್ಲ ಆಕಿ, ನಿಮ್ ತಂಗಿ ಎಲ್ಲ ಒಂದ ಒಟ್ಟ ಏನಾರು ಇರ್ಲಿ, ನಿನಗ್ ಸಂಬಂಧಿಗಳಿದ್ದಂಗ ಅದಾಳಿಲ್ಲ.
ತಂಗಿ ತಂಗಿ. ಹಾ ಹಾ, ಹೌದೌದು.
ಆಯ್ತು ತಗೋ, ನನ್ನ ಮಗನು ಖಾಲಿ ಅದಾನ, ಅವನಿಗೆ ಗಂಟು ಹಾಕೋಣ ಅಂತ.
ಏಯ್ ನಾಚಿಕೆಡಿ ಏನ್ ಮಾತಾಡ್ಲತ್ತಿ? ಅಲ್ಲ ಎರಡು ಮಕ್ಳು ಅದಾವ ತಕ್ಕಿಗತ್ ಹೇಳತ್ತಾನ, ಮತ್ತ ಆಕಿನ ಮಕ್ಳು ಇದ್ದಕಿನ ನನಗ್ ಗಂಟ ಹಾಕಿನಿ, ಮಕ್ಳು ಇಲ್ಲಾರ್ದಕಿನ ಆಗವನ್ನಿ.
ಚಲೋ ಅಲ್ಲ ಇಲ್ಲ ಹುಡುಗರ್ನ ಆಡಿಸ್ಕೊಂತ ಕೂಡ ನಿನಗೂ ಒತ್ತೋಗುತ್ತ
ಏ ಮೊದಲ ಇವನ್ ಎನಕ ತಂದಿಡ್ರಿ.
ಹಂಗಲ್ಲದು, ನನ್ನ ಮಗ ಹೈರಾಣ ಆಗ್ಬಾರ್ದು ಅಂತ ಹೇಳಿ ಹೇಳಕತ್ತಾರ ಅವ್ರು. ನಿಮ್ ಒಳ್ಳೇದಕ್ಕೆ ಹೇಳಕತ್ತಾರ, ನೀವ್ ಎಲ್ಲಿ ಮಾತು ಕಷ್ಟ ಪಡ್ಬೇಕು ಅದು ಬ್ಯಾಡೆ.
ನೋಡು.
ಅಲ್ಲ ನನಗ್ ಗಂಟ ಹಾಕತ್ತಾನ ನೋಡ್ಲ.
ಅವ್ರು ಏನ್ ಹೇಳಿದ್ರು?
ಏನಿದ್ರು ಸೆಕೆಂಡ್ ಹ್ಯಾಂಡ್ ಎಲ್ಲ ನಿನಗ. ನಾ ಶೋರೂಮ್ದಿಂದ ಅವನ. ನೀ ಎಲ್ಲರ ಎರಡು ಮಕ್ಳು ಅದಾವು, ಒಂದ್ ಮಗ ಐತಿ, ಆಕಿನ ಮಾಡ್ಕೋ, ನನಗೂ ಪಾಡ್ ಆಕೈತಿ ಅಂದ್ರೆ ನಿನ್ನ ಅವ್ನು ಮತ್ತೆ ನಿಂದ್ರಿಸಿ ಕಡಿತೀನಿ, ನಿಂದ್ರಿಸಿ ಸುಮ್ಮನೆ ನಿನ್ನ ಸಂಬಂಧ ತಂದಾನ, ನೀ ಮಾಡ್ಕೋ. ಅವ್ರಿಗೆ ಬಾ ಅಂತ ಹೇಳಿದ್ರು ನೀವೇ ಕರ್ಕೊಂಡ್ ಬರ್ಬೇಕು.
ನಾ ಹೋಗಿ ಕರ್ಕೊಂಡ್ ಬರ್ಬೇಕ್ರಿ.
ಕರ್ಕೊಂಡ್ ಬರ್ರಿ ಮೊದಲು ಹೋಗಿ. ಕರ್ಕೊಂಡ್ ಬಂದ ಮೊದಲ ಆಚೆ ಕಡೆ ಕೀಲಿ ತೆಗಿಸ್ರಿ ಕೋಲಿದು.
ಅದ್ಯಾಕೆ ಕಿಲಿ ಹಾಕಿರಿ?
ಇವ್ ನಾವು ಒಬ್ಬ ಹೋಗಿ ಮಕ್ಕೋತೀನಿ ಅಂದ್ರೆ ನನಗೆ ಸಹಿತ ರೂಮ್ ಬಿಟ್ಟಿಲ್ಲ ಇವ.
ದೊಡ್ಡ
ಅದು ನಿಮ್ಮವ್ವ ಮಕ್ಕೊಂಡಿದ್ ಕೋಲಿ, ಅದ್ರಾಗ ಯಾರು ಮಕ್ಕೋಬಾರ್ದ ಅಂತೇಳಿ ಕೀಲಿ ಹಾಕ್ಯಾನವ.
ಹಾ, ಇರ್ಲಿ ಬಿಡ್ರಿ, ಅದು ದೊಡ್ಡ ಕತಿ ಇದ್ದಂಗೆ ಕಾಣಿಸ್ತದ. ನಾನು ಹೋಗಿ ಕರ್ಕೊಂಡ್ ಬರ್ಲಿ ಹಂಗಾರ?
ಕೀಲಿದು ಭಾಳ ದೊಡ್ಡ ಕತೆ ಅದ ಹೇಳ್ರಿ ಅದು.
ನೀವ್ ಹೋರಿ ಕರ್ಕೊಂಬರ್ರಿ ಆಕಿನ. ಅವಲ್ಲೇ ಅಂದ್ರೆ ನನಗಂತೂ ಬಿಡ್ಲಾರ ಕರ್ಮ ಹೋರಿ.
ಅವನು ಎಂದ ಅವ್ವ ಸತ್ತಾಳ ಸತ್ತಾಳ, ಆ ರೂಮಿನ ಕೀಲಿ ಒತ್ತಾಟಿ ಕತ್ತ ಒತ್ತಾಟಿ ಆಗೈತಿ.
ಏ ಹೋಗ ಅಲ್ಲೇ, ಇನ್ನು ಕನ್ಯಾ ಬರ್ತದ, ಇನ್ನು ಅದನ್ನ ಓಪನ್ ಮಾಡ್ತೀನ ತಮ್ಮ. ನಾ ಇನ್ನು ಮದುವೆ ಆದ್ನಿ ಅಂದ್ರೆ ಸೆಕ್ಸ್ಫುಲ್ ಆಗುತ್ತೆ ನೋಡಿ.
ಏ ನಿನ್ನ ಅವನು ಸಕ್ಸಸ್ಫುಲ್ ಅಲ್ಲದ, ಸಕ್ಸಸ್ಫುಲ್ ಆಕತ್ತಾನ.
ಹಿಂಗ
ಚಂದ ಮಾತಾಡ್ಲಕ್ ಬರಂಗಿಲ್ಲ, ಕಮ್ಮನ ಶಬ್ದ ಎಲ್ಲ ಹೊಲಸಿಡಿಸೈತಿ ಈ ವಯಸ್ಸಿನಾಗ.
ಏನಿಲ್ಲ, ಒಟ್ಟ ಆನಂದ ಹೆಚ್ಚಾಗತ್ ನೋಡ್ಲಿ ನನಗ.
ಆಯ್ತು,
ಸುಖ ಸುಖ ಸಿಗ್ತದಲ್ಲಿ.
ನನಗೆ ಅನಿಸ್ತದೆ ಎಲ್ಲಿ ಸಕ್ಸಸ್ಫುಲ್ ಅಲ್ಲ, ನಿನ್ ಸಕ್ಸಸ್ಫುಲ್ ಆಗಂಗ ಕಾಣ್ತದ.
ಏನಾಗುದಿಲ್ಲ, ಹೋಗಿ ಚಾವಿ ತೆಗೆದು ಒಳಗಿರ್ತೀನಿ.
ನೀನ್ ಹೋಗಿ ಕಸಾದ ಹೊಡಿ, ಜಾಡಸ್ ಹೋಗ್,
ಹ್ಞೂ ಜಾಡಿಸ್ತೀನಿ, ಮತ್ ನನ್ನ ಮನಿ ನಾ ಜಾಡಿಸ್ಬೇಕು.
ಹೋಗಿ ಜಾಡಸ್ ಹೋಗ್.
ಹ್ಞೂ ಬೇರೆದವ್ರು ಬರ್ತಾರನು ಲೇ, ನಿಮ್ಮವ್ವ ಬರ್ತಾಳ.
ಏ ನಿನ್ನ ಅವನ ಹೋಗ, ಅವ್ನ ಬಿಕಾರಿಗೆ ಬಿಸಿ ರೊಟ್ಟಿ ಸಿಕ್ಕಂಗ್ ಮಾಡ್ತಾನ.
ತಂಗಿ, ಇದ ನೋಡೋ ಅವ್ರ ದೊಡ್ಡ ಬಿಲ್ಡಿಂಗ.
ಹಾ ಅಣ್ಣ.
ಇಲ್ಲಿ ಅಪ್ಪ ಮಗ ಇಬ್ರೇ ಇರ್ತಾರ, ನಿನ್ಗೆ ಏನು ಟೆನ್ಷನ್ ಇಲ್ಲ, ಆರಾಮ್ ಇರ್ಬೋದು.
ಯವ್ವ, ನೀ ಅಪ್ಪನ್ ಕರ್ಕೊಂಡ್ ತೆಳಗಾಡ, ಅಣ್ಣ ನಾನು ಮ್ಯಾಗ ಹೋಗಿ ಆಡ್ತೀವಿ.
ಹಾ ಏ ಹುಚ್ಕೊಳ್ಳಿ, ಸುಮ್ನ ಬಾ. ಇವ ಅನ್ರಿ ಅವ,
ಇವ ಅಲ್ವಾ ಇವ್ರ ಅಪ್ಪ?
ನೀವ ಹಿಂಗದ, ನೀವ್ ರೊಕ್ಕ ಹೆಂಗಿರ್ತ ಬರ್ತ ಮತ್ತೆ.
ಇವ್ರನ
ಹಾ ಕನ್ಯೆ ಇವ್ರ.
ಹೋಗ ಅಲ್ಲಿ ಕರ್ಕೊಂಡ್ ಕೂತ ನೋಡು, ಒಳಗ್ ಹೋಗ್ ಹೋರಿ.
ನೀ ಇಲ್ಲೇ ಇರೋ, ನಾ ಕರ್ಕೊಂಡ್ ಬರ್ತೀನಿ.
ಏ ಕರ್ಕೊಂಡ ಹೋರಿ, ಆ ಕಡೆ ಬರ್ರಿ, ಆ ಕಡೆ.
ಬಾ ಬಾ,
ಹುಚ್ಚನ ನಮಗ ವಯಸ್ಸು ಬಂದು ನಮ್ಮ ಅಪ್ಪಗೆ ಹೇಳ್ಯಾನ, ಅಂತ ಬಂಗಾರ ಅಂತ ಹುಡುಗಿ ಐತಿ, ನನಗೆ ಹೇಳಕ್ ಏನಾಗೈತಿ ಅವ್ನು. ನಮ್ಮ ಪರಿಸ್ಥಿತಿ ನೋಡಿ, ಎಂತಿಂತವ್ರಿಗೆ ಅವ್ವ ಅನ್ನೋದು ಬತ್ ನಾವು. ಅವ್ನು ಬಗಲ ತಕ್ಕೊಂಡು ಹೆಂಗೆ ಕೂತ ನೋಡಿ ನಾಯಿ ಅಂತ.
ಬರ್ರಿ ಬರ್ರಿ, ಹೊರಗ್ ಬರ್ರಿ.
ಯಪ್ಪ ಕರ್ಕೊಂಡು ಬಂದ್ಯಾ, ಒಳ ಕಳಸು ಆಕೆನ.
ಏನ್ ಅಣ್ಣ ಇವ ಬಂದ್ಗುಳೆ ಒಳಗ ಕಳ್ಸೋನತಲ್ಲ
ಯವ್ವ, ನೀ ಬೇಕಾದಂಗ ಹೋಗ್ಬೋದ, ಬ್ಯಾಟ್ರಿನ ಇಲ್ಲ ಅಂತ ಹೇಳಿಲ್ಲ ನಿಂಗ್ ಮೊದ್ಲೇ, ಆರಾಮ್ ಇರ್ಬೋದ್ ನೀ.
ಹಂಗಂದೆ.
ನೋಡು ಇದೆಲ್ಲಾ ನಂದ ಐತ್ ನೋಡು. ನೀ ಬೇಕಾದಂಗ ಸುಖವಾಗಿ ಚಂದ ಇರ್ಬೇಕು, ಬೇಕಾದಾಗ ಬಾ ನೀ, ಯಾವ್ದಕ್ಕೂ ಅಂಜಬೇಡ. ನೀನು ಮುಟ್ಟಿದ್ರ ಪಟಕ್ಕನ ಹೊಡ್ಯಾಕಂತಿ. ಬಾ ಒಳ ಬಾ.
ಅಲ್ರಿ ಹಿರಿಯರ, ಹೊಸ ಮನಿ ಹೊಸ ಜಾಗ ಹೊಸ ಹೆಣ್ಮಕ್ಳು ಸ್ವಲ್ಪ ನಾಚಾಡ್ತಾರ ಅವ್ರು.
ಅಯ್ಯ, ನಾಚಾಡಕ್ಕೇನ ಐತಿಲ್ಲ, ಎಲ್ಲ ಹಾಕಿದ ಐತಿಲ್ಲ. ಏನ್ ನಾನು ಬ್ಯಾರೆದವ್ರದ್ದು ಅಂತ ಹೇಳ್ತೀನಿ, ಆಕೆ ಏನ್ ಬ್ಯಾರೆದಕ್ಕ? ಆಕಿನೂ ಸೆಕೆಂಡ್ ಹ್ಯಾಂಡು, ನಾನು ಸೆಕೆಂಡ್ ಹ್ಯಾಂಡು. ಬಾ ಒಳ ಬಾ.
ಯಪ್ಪ, ನೀ ಹೊರಗ್ ಹೋಗ್, ನಾವ್ ಆಟ ಆಡ್ತೇವ್ ಹೋಗು.
ಇವ್ರು ಈಗ ಹೊರಗೆ ಹಾಕಿದ್ರು, ನಾಳೆ ಕಾಯಮ್ಮ ಹೊರಗೆ ಹಾಕ್ತಾರೆ ಏನು? ಏ ಲೆಕ್ಕ ಕೇಳವಲ್ಲಪ್ಪ ಇದು. ಇವ್ರ್ಯಾರು?
ನಾ ಮೊದಲೇ ಹೇಳಿನಲ್ರಿ ಯಜಮಾನ್ರ, ಎರಡು ಮಕ್ಳು ಅದಾವಂತ.
ಅಂದ್ರ ಈಕಿಗೆ ಹುಟ್ಟಿದ ಹುಡುಗರು ಇವ ಅನ?
ಹಾ ಹಾ.
ಹೌದಾ? ಬಾ ಒಳಗ್ ಬಾ.
ನೀ ಆರಾಮಾಗಿ ಹೋಗು, ಇಲ್ಲ ಬ್ಯಾಟ್ರಿ ಇಲ್ಲ, ಬಿಂದಾಸ್ ಹೋಗು.
ಹ್ಞೂ ಹ್ಞೂ ಹ್ಞೂ, ಬಾ ಬಾ ಬಾ. ಕೈತಾ ಆ ಬಾಳ ದಿನದ ಮೇಲೆ ಈ ಕೈತಾ.
ಉಡುಪಿ. ಹಾ, ಒಳಗ್ ಹೋಗ್ರಿ ಯಜಮಾನ್ರ, ಒಳಗ್ ಹೋಗ್ರಿ ಹೋಗ್ರಿ ಹೋಗ್ರಿ.
ಬಾ. ಹ್ಞೂ ಹ್ಞೂ, ತಡಿ ತಡಿ, ಶೇರ್ಗಾಲ್ ಇಡ್ತಿದ್ನಿ, ಏನ್ ಮಾಡುದು, ಶೇರ್ಗಾಲ್ ಇಲ್ಲ. ಹಂಗ ನಡಿ, ಬಲಗಾಲ ಹಾಕಿ.
ಅಲ್ಲ, ಇಟ್ಟು ವಯಸ್ಸಾಗ್ಯದ, ಬ್ಯಾಟ್ರಿ ಪೂರಾ ಜೀರೋ ಆಗ್ಯದ, ಬೆಳಗನ ಚಾರ್ಜ್ ಹತ್ರ ಒಂದು ಪಾಯಿಂಟ್ ಏರಂಗಿಲ್ಲ. ಆದ್ರೂ ರಸಿಕತೆ ಎಟ್ಟಿರ್ಬೇಕಂತೀನಿ ನಿನಗೆ. ಎಲ್ಲಾ ದೇವ್ರ ಆಟ.